Hi hello ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ BB News Kannada. ಇದು ಬಿಗ್ ನ್ಯೂಸ್ ಅನಾಲಿಸಿಸ್. ನಾನು ನಿಮ್ಮ ಪವನ್ ಯಾಳ್ವಾರ್. ರಾಜ್ಯ ರಾಜಕಾರಣದ ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಕಾಂಗ್ರೆಸ್ನ ನಾಯಕತ್ವ ಬದಲಾವಣೆ, ಸಚಿವ ಸಂಪುಟ ಪುನರ್ರಚನೆ, ಈ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರ ಗುದ್ದಾಟ, ಸೆಂಟ್ರಲ್ಲಿ ಬರ್ತಿರೋ ಈ ದಲಿತ ಸಿಎಂನ ಕೂಗು, ಈಗ ಬಿಜೆಪಿಯ ನಾ ಬಿಜೆಪಿಯಲ್ಲಿ ನಾಯಕರಿಲ್ಲ, ಬಿಜೆಪಿಯ ನಾಯಕತ್ವ ಸರಿಯಾಗಿಲ್ಲ, ವಿರೋಧ ಪಕ್ಷವಾಗಿ ಬಿಜೆಪಿ ಸರಿಯಾಗಿ ಕೆಲಸ ಮಾಡ್ತಿಲ್ಲ, ಈ ಎಲ್ಲ ಗೊಂದಲಗಳ ಮಧ್ಯೆ, ಈ ಎಲ್ಲ ಇರುಸು ಮುರುಸಿನ ಮಧ್ಯೆ ಪ್ರಾದೇಶಿಕ ಪಕ್ಷವಾದ ಜೆಡಿಎಸ್ ಎಲ್ಲೋ ಒಂದ್ ಕಡೆ ಕರಗೋಗ್ತಿದ್ಯಾ ಅನ್ನೋದು ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಜೆಡಿಎಸ್ಗೆ ಈ ವರ್ಷಕ್ಕೆ ಇಪ್ಪತ್ತೈದು ವರ್ಷ ತುಂಬಿದೆ. ರಜತ ಮಹೋತ್ಸವವನ್ನ ಜೆಡಿಎಸ್ ನ ಎಲ್ಲ ಕಾರ್ಯಕರ್ತರು ಅವರ ರಾಜ್ಯ ನಾಯಕರೊಂದಿಗೆ, ರಾಷ್ಟ್ರಾಧ್ಯಕ್ಷರೊಂದಿಗೆ ಸೇರಿ ಮಾಡ್ತಾ ಇದ್ದಾರೆ. ಆದ್ರೆ ಜೆಡಿಎಸ್ ಒಂಥರ ಗೆಲ್ಲೋ ಕುದುರೆಯ ಬಾಲ ಹಿಡಿಯೋ ಪಕ್ಷ ಆಯ್ತಾ? ಕಿಂಗ್ ಮೇಕರ್ ಅನ್ನೋದ್ರಲ್ಲಿ ಮಾತ್ರ ಜೆಡಿಎಸ್ ಉಳ್ಕೊಂಡಿದ್ಯಾ? ಕುಮಾರಸ್ವಾಮಿ ಅವರು ಪದೇ ಪದೇ ಕಿಂಗ್ ಮೇಕರ್ ಆಗೋದನ್ನ ಹೊರತುಪಡಿಸಿ ಪಕ್ಷವನ್ನ ತಳದಿಂದ ಕಟ್ಟುವಲ್ಲಿ ವಿಫಲರಾಗ್ತಿದಾರ ಒಬ್ಬ ರಾಜ್ಯಾಧ್ಯಕ್ಷರಾಗಿ? ಯಾಕಂದ್ರೆ ಜೆಡಿಎಸ್ ಮುಂದ್ ಹಿಂದೊಂದು ದಿನ ನೋಡೋದಾದ್ರೆ ನೀವು ಇಡೀ ಕರ್ನಾಟಕದಲ್ಲಿ ಬರೀ ಮೈಸೂರು ಪ್ರಾಂತ್ಯ, ಇವತ್ತಿಗೆ ಮೈಸೂರು ಪ್ರಾಂತ್ಯ ಅಂತ ಏನ್ ಹೇಳ್ತಿದೀವಿ ಜೆಡಿಎಸ್ಗೆ, ಆದ್ರೆ ಕರ್ನಾಟಕದಾದ್ಯಂತ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಅನ್ನೋದನ್ನ ಎಲ್ಲವನ್ನ ಹೊರತುಪಡಿಸಿ ನೋಡೋದಾದ್ರೆ ಇಡೀ ಕರ್ನಾಟಕದಾದ್ಯಂತ ಜೆಡಿಎಸ್ ಒಂದು ಒಳ್ಳೆ ಬೂತ್ ಮಟ್ಟದ ರಾಜಕಾರಣವನ್ನ ಮಾಡ್ತಿತ್ತು ಜೆಡಿಎಸ್. ಆದ್ರೆ ಇವತ್ತಿಗೆ ಬರೀ ಮೂವತ್ತು ಮೂವತ್ತೈದು ಸೀಟ್ ಬಂದ್ರೆ ಸಾಕು, ನಲವತ್ತು ಸೀಟ್ವರೆಗೂ ಬಂದ್ರು ಸಾಕು ನಮಗೆ, ನಾವು ಕಿಂಗ್ ಮೇಕರ್ ಆಗಿ ಹೊರಹೊಮ್ಮಬಹುದಲ್ಲ ಅನ್ನೋ ಆ ಪ್ರಜ್ಞಾಭಾವನೆಗೆ ಬಂದು ಬಿಟ್ಟಿದ್ದಾರೆ ಜೆಡಿಎಸ್ ನಾಯಕರು ಅನ್ನೋ ಪ್ರಶ್ನೆ ಉಳ್ಕೊಂಡಿದೆ. ಇದರ ಬಗ್ಗೆ ರಜತ ಮಹೋತ್ಸವದ ಈ ಸಂದರ್ಭದಲ್ಲಿ ಇದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಹಿರಿಯ ಪತ್ರಕರ್ತರು ಹಾಗೂ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರು ಆಗಿರುವ ಬಿ ನಾರಾಯಣ್ ರವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ.
ಸರ್, ಈಗ ನಾನು ಹೇಳ್ದಾಗೆ ಜೆಡಿಎಸ್ ಅನ್ನೋದು, ಜೆಡಿಎಸ್ ಪಕ್ಷ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ದೇವೇಗೌಡರು ಹುಟ್ಟಾಕ್ಬೇಕಾದ್ರೆ ಒಂದು ಐಡಿಯಾಲಜಿ ಇತ್ತು ಸರ್. ಈ ಎಲ್ಲ ಜೆಡಿಎಸ್ ಅಂದ್ರೇನೆ ಸೆಕ್ಯುಲರಿಸಂ, ಜಾತ್ಯತೀತ ಅನ್ನೋ ಒಂದು ಟ್ಯಾಗ್ ಲೈನ್ ನಡಿ ಅವ್ರು ಬರ್ತಾರೆ, ಒಂದು ಐಡಿಯಾಲಜಿ ಇಟ್ಕೊಂಡು ಬರ್ತಾರೆ. ಎಲ್ಲವನ್ನ ಹೊರತುಪಡಿಸಿ ನಾವು ಏನೋ ಮಾಡ್ಬೇಕು, ಪ್ರಾದೇಶಿಕ ಪಕ್ಷಗಳ ಮಹತ್ವವನ್ನ ತೋರಿಸ್ಬೇಕು ಈ ಎಲ್ಲ ರಾಷ್ಟ್ರೀಯ ಪಕ್ಷಗಳ ಮಧ್ಯೆ ಅಂತ ಹುಟ್ಟುಕೊಂಡ ಪಕ್ಷ ಇವತ್ತಿಗೆ ಎಲ್ಲ ವಿಲೀನ ಆಗೋಗ್ತಿದ್ಯಾ ಅಂತ ರಾಷ್ಟ್ರೀಯ ಪಕ್ಷಗಳ ಮಧ್ಯೆ?
ಇಲ್ಲ, ಇದನ್ನ ನಾನು ಪೂರ್ಣವಾಗಿ ನಾನು ಒಪ್ಕೊಳ್ಳಿಕ್ಕೆ ತಯಾರಿಲ್ಲ. ಯಾಕೆಂದ್ರೆ ಈ ದೇಶದಲ್ಲಿ ಒಂದು ಟೈಮಲ್ಲಿ ಪ್ರಾದೇಶಿಕ ಪಕ್ಷಗಳೇ ಬಹಳಷ್ಟು ಏಕಸಾಮ್ಯತೆಯನ್ನು ಹೊಂದಿದ್ವು, ಅಥವಾ ಬಹಳಷ್ಟು ರಾಜ್ಯಗಳಲ್ಲಿ ಪ್ರಾದೇಶಿಕ ಪಕ್ಷಗಳಿದ್ವು.
ಎಸ್ ಹ್ಮ್
ಇವತ್ತು ಎಷ್ಟು ರಾಜ್ಯಗಳಲ್ಲಿ ಪ್ರಾದೇಶಿಕ ಪಕ್ಷ ಇದೆ? ಉತ್ತರ ಪ್ರದೇಶದ ಸಮಾಜವಾದಿ ಪಕ್ಷ ಇಲ್ಲ, ಬಿಹಾರಲ್ಲಿ ಲಾಲು ಪ್ರಸಾದ್ ಯಾದವರ ಪಕ್ಷ ಇಲ್ಲ, ಇದರಲ್ಲಿ ಆಂಧ್ರ ಪ್ರದೇಶದಲ್ಲಿ ಎಲ್ಲೋ ಕೆಲವು ಕಡೆ ಮಾತ್ರ ಉಳ್ಕೊಂಡಿದ್ದಾವೆ.
ಬೇರೆ ಹ್ಮ್ ಕರೆಕ್ಟ್ ಬೆರಳೆಣಿಕೆ ಎಷ್ಟು ಮಾತ್ರ ಉಳ್ಕೊಂಡಿದೆ.
ಕಾರಣ ಇಷ್ಟೇ, ಸಂಪನ್ಮೂಲಗಳು ಮತ್ತೆ ಅದರ ನೆಟ್ವರ್ಕ್ಗಳ ಮತ್ತೆ ಒಳಜಗಳಗಳು ಇಷ್ಟೇ ಇದಕ್ಕೆ ಕಾರಣ.
ಹ್ಮ್
ಯಾಕಂದ್ರೆ ಸಾಕಷ್ಟು ಪ್ರಾದೇಶಿಕ ಪಕ್ಷಗಳು ಕೌಟುಂಬಿಕ ಯಜಮಾನಿಕೆಯ ಪಕ್ಷಗಳು, ಅವರಿಗೆ ಆ ಕುಟುಂಬದ ಹಿರಿಯನ ಶ್ರೀರಕ್ಷಣೆ ಆ ಪಕ್ಷಗಳಿಗೊಂದು ಪ್ರಭಾವಳಿ.
ಹ್ಮ್
ಅದೇ ಬಿಟ್ಟರೆ ಆರ್ಥಿಕವಾಗಿ ಆಗಲಿ ಒಂದು ತಮಿಳುನಾಡಿನ ಪ್ರಾದೇಶಿಕ ಪಕ್ಷಗಳನ್ನು ಬಿಟ್ಟರೆ ಉಳಿದೆಲ್ಲ ಪ್ರಾದೇಶಿಕ ಪಕ್ಷಗಳು ಕೂಡ ಅತಿ ಕಡಿಮೆ ಸಂಪನ್ಮೂಲವನ್ನು ಹೊಂದಿರೋ ಪ್ರಾದೇಶಿಕ ಪಕ್ಷಗಳು. ನೀವು ಬಹುಶಃ ಎಲೆ ಕೆಲವೊಂದು ಸರ್ವೆ ಕಂಪನಿಗಳು ಸರ್ವೆಯನ್ನ ಮಾಡಿ ಪ್ರಕಟ ಮಾಡ್ತವೆ, ಯಾವ್ಯಾವ ರಾಜಕೀಯ ಪಕ್ಷಗಳ ಆಸ್ತಿ ಎಷ್ಟೆಷ್ಟಿದೆ ಅಂತ.
ಹ್ಮ್ ಹ್ಮ್ ಹ್ಮ್
ನೀವು ರಾಷ್ಟ್ರೀಯ ಪಕ್ಷಗಳ ಆಸ್ತಿಯನ್ನು ತೆಗೆದು ನೋಡಿ, ಪ್ರಾದೇಶಿಕ ಪಕ್ಷಗಳ ಆಸ್ತಿಯನ್ನು ತೆಗೆದು ನೋಡಿ, ಜೆ ಡಿ ಎಸ್ ಆಸ್ತಿಯನ್ನು ತೆಗೆದು ನೋಡಿ, ಬಹುಶಃ ಅತಿ ಕಡಿಮೆ ಆದಾಯ ಇರೋ ಪಕ್ಷಗಳಲ್ಲಿ, ರೀಜನಲ್ ಪ್ರಾದೇಶಿಕ ಪಕ್ಷಗಳಲ್ಲಿ ಜೆ ಡಿ ಎಸ್ ಕೂಡ ಒಂದು.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಈ ದೇಶದ ತುಂಬೆಲ್ಲ ತುಂಬಿದಂಥ ಪ್ರಾದೇಶಿಕ ಸಂಖ್ಯೆ ಪ್ರದೇಶಗಳ ಸಾರಿ ಪ್ರಾದೇಶಿಕ ಪಕ್ಷಗಳ ಸಂಖ್ಯೆ ಇಳಿಮುಖವಾಗ್ತಾ ಇದ್ರು ಕೂಡ ಇಷ್ಟು ಮಟ್ಟಿಗಾದ್ರೂ ಜೆ ಡಿ ಎಸ್ ಕರ್ನಾಟಕದಲ್ಲಿ ಅಸ್ತಿತ್ವ ಉಳಿಸ್ಕೊಂಡಿದೆಯಲ್ಲ, ಇದೇ ದೊಡ್ಡದು.
ಅಲ್ಲ, ಅಸ್ತಿತ್ವ ಉಳಿಸ್ಕೊಂಡಿದೆ, ಅದೇ ಅಸ್ತಿತ್ವ ಅಗೇನ್ ನೆಗೋಷಿಯೇಷನ್ ಅಲ್ಲೇ ಅಸ್ತಿತ್ವ ಉಳ್ಕೊಂಡಿದಾರಲ್ಲ ಅಂತ. ಇವ್ರದ್ದು ಪಕ್ಷ ಸ್ಥಾಪನೆ ಆಗ್ಬೇಕಾದ್ರೆ ಇದ್ದ ಐಡಿಯಾಲಜಿ ಇವತ್ ಯಾಕಿಲ್ಲ? ಅದು ಆ ಐಡಿಯಾಲಜಿ ಯಾಕೆ ಉಳ್ಕೊಂಡಿಲ್ಲ?
ಯಾವ ಐಡಿಯಾಲಜಿ ಉಳ್ಕೊಂಡಿಲ್ಲ? ನೀವು ಹೇಳ್ಬಹುದಂದ್ರೆ ಐಡಿಯಾಲಜಿ ಅಂತ ಹೇಳಬಹುದಂದ್ರೆ ಫಸ್ಟ್ ಬೆಳ್ಳು ಮಾಡಿ ತೋರಿಸೋದು ಜಾತ್ಯತೀತ ಜನತಾದಳ ಅಂತ ಇಟ್ಕೊಂಡು ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಂಡಿದೆ ಅನ್ನೋದು ಅದಕ್ಕಿರೋ ಒಂದು ದೊಡ್ಡ ಆಪಾದನೆ.
ಎಸ್, ಮೈತ್ರಿ ಮಾಡ್ಕೊಂಡಿರೋದು. ಎಸ್, ಹೌದು.
ಅದು ಬಿಟ್ರೆ ರೈತರ ಹಿತಾಸಕ್ತಿನ ಕಾಪಾಡುವಲ್ಲಿ, ನೆಲದ ಹಿತಾಸಕ್ತಿನ ಕಾಪಾಡುವಲ್ಲಿ, ನಾಡು ನೆಲ ನುಡಿ ಹಿತಾಸಕ್ತಿನ ಕಾಪಾಡುವಲ್ಲಿ ಜೆ ಡಿ ಎಸ್ ಯಾವತ್ತು ಫಾಲೋ ಆಗಿದೆ? ಒಂದು ಮಾತಾಡಿ ನೀವು ನೋಡೋಣ, ಒಂದು ಉದಾಹರಣೆ ಕೊಡಿ ನೀವು.
ಅದೊಂದು ಜಾತ್ಯತೀತ ಒಂದು ಬಿಟ್ರೆ ಬೇರೆ ಯಾವ್ದ್ರಲ್ಲೂ ಇವತ್ತಿಗೂ ಅದೇ ಇದೆ.
ಇವತ್ತಿಗೂ ಆಗಿಲ್ಲ. ಪ್ರಾದೇಶಿಕ ಅಸ್ಮಿತೆಯನ್ನು ಉಳಿಸ್ಕೊಳ್ಳೋ ವಿಷಯದಲ್ಲಿ, ನಾಡು ನುಡಿ ವಿಷಯದಲ್ಲಿ, ರೈತರ ವಿಷಯದಲ್ಲಿ, ಯಾವುದರಲ್ಲಿ ಜೆ ಡಿ ಎಸ್ ಇವತ್ತಿನವರೆಗೆ ರಾಜಿ ಮಾಡ್ಕೊಂಡಿದ್ದು ಒಂದೇ ಒಂದು ಉದಾಹರಣೆ ಕೊಡಿ ನೋಡೋಣ. ನೀವು
ಅಲ್ಲ, ರೈತರ ವಿಷಯದಲ್ಲಿ ಎಲ್ಲೂ ರಾಜಿ ಮಾಡ್ಕೊಂಡಿಲ್ಲ ಅನ್ನೋದಾದ್ರೆ ಕಬ್ಬು ಬೆಳೆಗಾರರು ಇಷ್ಟು ದೊಡ್ಡ ಇದಾಯ್ತಲ್ಲ ಸರ್. ಈಗ ಬಿಜೆಪಿ ಜೊತೆನೆ ಮೈತ್ರಿ ಇದ್ರಲ್ಲ, ಕುಮಾರಸ್ವಾಮಿ ಅವರು ಯಾಕೆ ಕೇಂದ್ರ ಸಚಿವರಾಗಿದ್ದು ಮೋದಿ ಅವ್ರ ಜೊತೆ ಮಾತಾಡ್ಬೋದಿತ್ತು, ಕೇಂದ್ರ ಸರ್ಕಾರದ ಜೊತೆ ಮಾತಾಡ್ಬೋದಿತ್ತು, ಮಾತಾಡ್ತೀನಿ ಅಂತ ಇವರು ಹೇಳಿಕೆ ಕೊಡ್ಬೋದಿತ್ತು.
ಖಂಡಿತ ಮಾತಾಡ್ಬೋದಾಗಿತ್ತು. ಅಲ್ಲ, ಇವ್ರು ಮಾತಾಡಿದ ತಕ್ಷಣ ಇವರ ಮಾತನ್ನ ಕೇಳಬೇಕು ಅಂತ ಎಲ್ಲಿದೆ? ಅದೊಂದು ಒಂದು ನ್ಯಾಷನಲ್ ಪಾಲಿಸಿ, ಕಬ್ಬಿಗೆ ದರವನ್ನ ನಿಗದಿಪಡಿಸೋದು ಅದೊಂದು ನ್ಯಾಷನಲ್ ಪಾಲಿಸಿ.
ಕರೆಕ್ಟ್, ಹೌದು ಹೌದು ಹೌದು.
ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಕೂಡಿ ಮಾಡಬೇಕಾದಂತ ಒಂದು ನಿರ್ಣಯ. ಆ ನಿರ್ಣಯದಲ್ಲಿ ಕೇವಲ ಎರಡೇ ಎರಡು ಸೀಟ್ ಹೊಂದಿರುವಂತ ಜೆ ಡಿ ಎಸ್ ಎಷ್ಟು ಮಟ್ಟಿನ ಪ್ರಭಾವ ಬೀರ್ಬೋದು?
ಹ್ಮ್ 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 ಅದೇ ಎರಡು ಸೀಟ್ ಹೊಂದಿರೋ ಜೆ ಡಿ ಎಸ್ ನ ಒಬ್ಬ ನಾಯಕನನ್ನ ಕೇಂದ್ರದ ಕ್ಯಾಬಿನೆಟ್ ಮಿನಿಸ್ಟರ್ ಮಾಡ್ಲಾಗ್ತದೆ,
ಅದು ಆ ಪಕ್ಷದ ಪಾಲಿಸಿ. ಕೇವಲ ಜೆ ಡಿ ಎಸ್ ಒಂದನ್ನೇ ಮಾಡಿರಲ್ಲ, ಮಾಡ್ಕೊಂಡೆ ಮಾಡ್ಕೊಂಡೆ ಒಂದೇ ಒಂದೇ ಒಂದು ಸೀಟ್ ಗೆದ್ದಿರುವಂತ ಯಾವುದೋ ಒಂದು ಪಕ್ಷಕ್ಕೂ ಕೂಡ ಕೇಂದ್ರ ಸಚಿವ ಸ್ಥಾನ ಕೊಟ್ಟಿದ್ದಾರೆ.
ಮೈತ್ರಿ ಮಾಡ್ಕೊಂಡ್ರು ಅನ್ನೋ ಒಂದೇ ಉದ್ದೇಶಕ್ಕೆ. ಹೌದು, ಇದೆ.
ಅಂತದ್ದು ಇವರು ಕೊಟ್ಟ ಕೊಟ್ಟಿರೋದ್ರಲ್ಲಿ ಯಾವ್ದಿದೆ? ಇವತ್ತು ಜೆ ಡಿ ಎಸ್ ಅನ್ನ ಇಷ್ಟು ಜನ ಹೇಳ್ತಾರೆ ಕೌಟುಂಬಿಕ ಪಕ್ಷ, ಜಾತ್ಯಾತಿ ಪಕ್ಷ, ಜಾತ್ಯತೀತ ಅಂತ ಇಟ್ಕೊಂಡು ಜಾತಿವಾದಿಗಳ ಜೊತೆ ಮೈತ್ರಿ ಮಾಡ್ಕೊ ಮಾಡ್ಕೊಂಡಿದೆ ಅಂತ ಇರ್ಬೋದು.
ಹ್ಮ್ ಅಪ್ಪ ಮಕ್ಕಳ ಪಾರ್ಟಿ ಮೈತ್ರಿ ಮಾಡ್ಕೊಂಡಿದ್ದಾರೆ. ಹ್ಮ್
ರಾಜಕೀಯ ಪರಿಸ್ಥಿತಿಗಳಲ್ಲಿ ಎಲ್ಲರೂ ಮಾಡ್ಕೊಂಡಿದ್ದಾರೆ ಎಲ್ಲ.
ಹ್ಮ್
ಅದು ಬಿಟ್ರೆ ಯಾವ ಉದ್ದೇಶಕ್ಕೋಸ್ಕರ ಜನತಾ ಪಕ್ಷ ಉದಯವಾಯಿತೋ, ಜನತಾ ರಂಗ ಆಯಿತೋ, ಜೆ ಜನತಾ ಜೆ ಡಿ ಎಸ್ ಆಯಿತೋ, ಆ ಉದ್ದೇಶದಲ್ಲಿ ಅವರು ಬಹುಮಟ್ಟದ ರಾಜಿಯನ್ನು ಯಾವತ್ತೂ ಮಾಡ್ಕೊಂಡಿಲ್ಲ.
ಹ್ಮ್
ನೀವು ಉದಾಹರಣೆಗೆ ಕಳೆದ ಟೈಮು ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಿದ್ದಾಗ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಯನ್ನ ರೈತರ ಸಾಲವನ್ನ ಮನ್ನಾ ಮಾಡಿದ್ರು.
ಮನ್ನಾ ಮಾಡ್ತಾರೆ. ಹೌದು. ಹ್ಮ್
ಹೇಗೆ ಹೇಳ್ತೀರಾ ರೈತರ ವಿಷಯದಲ್ಲಿ ಅದು ಇದಾಗಿದೆ ಅಂತ?
ಹ್ಮ್
ಅದೇ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿನ ಗುತ್ತಿಗೆದಾರರಿಗೆ ಬಿಲ್ ಬಾಕಿ ಕೊಟ್ಟಿದ್ರೆ ಐದು ಪರ್ಸೆಂಟ್ ದುಡ್ಡು ಬಂದಿರೋ ಒಂದು ಕಾಲು ಸಾವಿರ ಕೋಟಿ ರೂಪಾಯಿ ಬರ್ತಾ ಇತ್ತು ಕುಮಾರಸ್ವಾಮಿ ಅವರಿಗೆ.
ಕರೆಕ್ಟ್.
ಇವತ್ತು ನಿಮ್ಗೆ ಗೊತ್ತಿದೆ ಅರವತ್ತು ಪರ್ಸೆಂಟ್ ಕಮಿಷನ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಬೇಡ, ಅರವತ್ತು ಪರ್ಸೆಂಟ್ ಬೇಡ. ಒಬ್ಬ ಮುಖ್ಯಮಂತ್ರಿ ಇಪ್ಪತ್ತೈದು ಸಾವಿರ ಕೋಟಿಯ ರೈತರ ಸಾಲವನ್ನ ಮನ್ನಾ ಮಾಡುವ ಬದಲು ಆ ಇಪ್ಪತ್ತು ಸಾವಿರ ರೂಪಾಯಿನ ಕಾಂಟ್ರಾಕ್ಟರ್ಗಳಿಗೆ ರಿಲೀಸ್ ಮಾಡಿದ್ರೆ ಐದು ಪರ್ಸೆಂಟ್ ತರ ಒಂದು ಕಾಲು ಸಾವಿರ ಕೋಟಿ ರೂಪಾಯಿ ದುಡ್ಡು ಬರ್ತಾ ಇತ್ತು ಹಾರ್ಡ್ ಕ್ಯಾಶ್.
ಹ್ಮ್ ಆದ್ರೆ ಅವ್ರು ರೈತರ ಪರ ಯೋಚನೆ ಮಾಡ್ತಾರೆ.
ಎಲ್ಲಿ ಎಲ್ಲೆಲ್ಲಿ ಎಲ್ಲ ಎಲ್ಲೆಲ್ಲಿ ಗೆಲ್ಲಕ್ಕೆ ಸಾಧ್ಯತೆ ಇದೆಯೋ ಅಲ್ಲಲ್ಲಿ ಒಂದು ಹತ್ತು ಹತ್ತು ಕೋಟಿ ಕೊಟ್ಟಿದ್ರು ಕೂಡ ಜೆ ಡಿ ಎಸ್ ಇನ್ನೊಂದು ಇಪ್ಪತ್ತು ಸೀಟ್ ಜಾಸ್ತಿ ಬರ್ತಾ ಇತ್ತು.
ಓಕೆ.
ನೀವು ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದೀರೋ ನನಗಂತೂ ಅರ್ಥ ಆಗ್ತಾ ಇಲ್ಲ.
ಹ್ಮ್ ಓಕೆ, ಅದೇ ಈ ಆಧಾರ ಅನ್ನೋದಕ್ಕೆ ಆ ಆ ಅಸ್ಮಿತೆಯನ್ನ ಉಳಿಸ್ಕೊಂಡಿದ್ದಾರೆ, ರೈತರ ಬಗ್ಗೆ ಮಾಡಿದ್ದಾರೆ, ಹಳೆಯ ಸರ್ಕಾರ ಇದ್ದಾಗ ಮಾಡಿದ್ರು, ಅದೆಲ್ಲ ಓಕೆ. ಆದ್ರೆ ಈ ಈ ಜೆ ಡಿ ಎಸ್ ನ ನಾಯಕರು ರಾಷ್ಟ್ರಾಧ್ಯಕ್ಷರಾಗಿ ನಮ್ಮವ್ರ ಅಬ್ವಿಯಸ್ಲಿ ನಮ್ದೇ ಪಾರ್ಟಿ ಆಗಿರೋದ್ರಿಂದ, ಕರ್ನಾಟಕದ ಪಾರ್ಟಿ ಆಗಿರೋದ್ರಿಂದ ರಾಷ್ಟ್ರಾಧ್ಯಕ್ಷರು ದೇವೇಗೌಡರು, ರಾಜ್ಯಾಧ್ಯಕ್ಷರು ಕುಮಾರಸ್ವಾಮಿ, ಅದ್ ನಿಜ, ಅದನ್ನ ಒಪ್ಕೊಳ್ತೀವಿ. ಆದ್ರೆ ಜೆ ಡಿ ಎಸ್ ಈ ಅಟ್ರಿಷನ್ ಯಾಕೆ ತಡ್ಕೊಳಕ್ ಆಗ್ಲಿಲ್ಲ ಸರ್? ಅದಕ್ಕೆ ಜೆ ಡಿ ಎಸ್ ಒಂದು ಇವತ್ತಿಗೂ ಜೆ ಡಿ ಎಸ್ ಅನ್ನ ಯೂನಿವರ್ಸಿಟಿ ಅಂತ ಬಣ್ಣಿಸಲಾಗ್ತದೆ, ದೇವೇಗೌಡರನ್ನ ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ಅಂತ ಬಣ್ಣಿಸಲಾಗ್ತದೆ, ಕರೆಕ್ಟ್? ಸೊ ಆಗ ಈ ಈ ಸಿದ್ದರಾಮಯ್ಯನವರು, ಇವತ್ತಿನ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ದೇವೇಗೌಡರ ಬಣದಲ್ಲಿ ಬೆಳೆದು ಅವರದೇ ಅಖಾಡದಲ್ಲಿ ಕುಸ್ತಿ ಕಲಿತ ಕುಸ್ತಿಪಟು, ಆ ಅಟ್ರಿಷನ್ ಕೋಚಿಂಗ್ ತಗೊಂಡಿರುವಂತ ಒಬ್ಬ ವಿದ್ಯಾರ್ಥಿ ಇವತ್ತು ಯಾ ಆ ಜೆ ಡಿ ಎಸ್ ಯಾಕೆ ಅಟ್ರಿಷನ್ ಅನ್ನು ಉಳಿಸ್ಕೊಳಕ್ ಆಗ್ಲಿಲ್ಲ?
ಅವರ ಕಾಲೇಜ್ ಅವ್ರ ಕೋಚಿಂಗ್ ಸೆಂಟ್ರಲ್ಲೇ ಕೋಚಿಂಗ್ ತಗೊಂಡಂತ ತಗೊಂಡಂಥದ್ದು ವಿದ್ಯಾರ್ಥಿ. ಎಲ್ಲಾಗುತ್ತೆ? ರಾಷ್ಟ್ರೀಯ ಪಕ್ಷಗಳ ಭರಾಟೆ ಎಷ್ಟಿದೆ, ರಾಷ್ಟ್ರೀಯ ಪಕ್ಷಗಳ ವ್ಯಾಪ್ತಿ ಎಷ್ಟಿದೆ, ರಾಷ್ಟ್ರೀಯ ಪಕ್ಷಗಳ ಆರ್ಥಿಕ ಸಂಪನ್ಮೂಲ ಎಷ್ಟಿದೆ, ಅದ್ರ ಪ್ರಭಾವ ಎಷ್ಟಿದೆ, ಇದೆಲ್ಲವನ್ನು ಗಮನಿಸ್ಕೊಂಡ್ರೆ ಒಂದು ಪ್ರಾದೇಶಿಕ ಪಕ್ಷ ಏನೇ ಇನ್ನೇ ಮತ್ತೇನ್ ಮಾಡ್ಲಿಕ್ಕೆ ಸಾಧ್ಯ? ಇವತ್ತು ನಿಮ್ಗೆ ಹೇಳ್ತೀರಾ ನೀವು ಜನತಾ ಜೆ ಡಿ ಎಸ್ ಅನ್ನ ಒಕ್ಕಲಿಗರ ಪಕ್ಷ ಅಂತ ಹೇಳ್ತೀರಾ.
ಹೌದು.
ನಿಜ, ಒಕ್ಕಲಿಗರ ಪಕ್ಷ ಇವತ್ತು ಬಹುತೇಕರಿದ್ದಾರೆ. ಆದ್ರೆ ಜೆ ಡಿ ಎಸ್ ಪಕ್ಷ ಹುಟ್ಟಿದಾಗಿನಿಂದ ಎಷ್ಟು ಜನ ರಾಜ್ಯಾಧ್ಯಕ್ಷರಾಗಿದ್ದಾರೆ ಅಂತ ಲೆಕ್ಕ ಹಾಕಿ, ಎಷ್ಟು ಜನ ಒಕ್ಕಲಿಗರಾಗಿದ್ದಾರೆ, ಎಷ್ಟು ಜನ ಮುಸಲ್ಮಾನರು ಆ ಪಕ್ಷದ ರಾಜ್ಯಾಧ್ಯಕ್ಷರಾಗಿದ್ದಾರೆ, ಎಷ್ಟು ಜನ ಹಿಂದುಳಿದ ವರ್ಗದವರು ಆ ಪಕ್ಷದ ರಾಜ್ಯಾಧ್ಯಕ್ಷರಾಗಿದ್ದಾರೆ ಲೆಕ್ಕ ಹಾಕಿ ನೋಡಿ.
ಹ್ಮ್ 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 ಹ್ಮ್
ಏಕೆ ಅಂದ್ರೆ ಊರಲ್ಲಿ ಇದ್ದಾಗ ಒಂದಷ್ಟು ಆರ್ಥಿಕ ಸಂಪನ್ಮೂಲಗಳು ಜಾಸ್ತಿ ಇರುತ್ತೆ, ಇವರು ಕುಟುಂಬದ ಹಣ ತಂದಾಕ್ತಾರೆ.
ಹ್ಮ್ ಹ್ಮ್ ಹೌದು.
ಒಕ್ಕಲಿಗರ ಪಕ್ಷ ಪಕ್ಷ ಅಂತ ಹೇಳ್ತೀರಾ ನೀವು. ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ದಾಗ ಹದಿಮೂರು ಜನ ಲಿಂಗಾಯತ ಮಂತ್ರಿಗಳು ಸಚಿವ ಸಂಪುಟದಲ್ಲಿದ್ರು.
ಹ್ಮ್ ಓಕೆ.
ಲಿಂಗಾಯತ ಮುಖ್ಯಮಂತ್ರಿಯೇ ಇದ್ದಂತ ಸಂಪುಟದಲ್ಲಿ ಲಿಂಗಾಯತ ಸಂಖ್ಯೆ ಅಷ್ಟಿರ್ಲಿಲ್ಲ.
ಹ್ಮ್
ಒಬ್ಬ ಒಕ್ಕಲಿಗ ಮುಖ್ಯಮಂತ್ರಿ ಆಗಿದ್ದಂತ ದೇವೇಗೌಡರು ಒಕ್ಕಲಿಗ ಒಕ್ಕಲಿಗ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಹದಿಮೂರು ಜನ ಆ, ಸಚಿವರಿದ್ರು. ಇದನ್ನೇ ಹೇಗೆ ಹೇಳ್ತೀರಾ ನೀವು?
ಓಕೆ ಓಕೆ
ಮತ್ತೆ ನೀವು ಇಷ್ಟೆಲ್ಲ ಮಾತಾಡ್ತೀರಾ, ಜೆ ಡಿ ಎಸ್ ನ ಆಪ್ತ ವಲಯದಲ್ಲಿ ಒಂದು ಮಾತಿದೆ,
ಏನದು?
ಮನೆಗೆ ಮಾರಿ ಊರಿಗೆ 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 ಉಪಕಾರಿ ಮನೆಗೆ ಮಾ ಮನೆಗೆ ಮಾರಿ ಅಂತ ಹೇಳಿ.
ಉಪಕಾರಿ ಉಪಕಾರಿ ಮನೆಗೆ ಮಾರಿ. ಎಸ್, ಅಂದ್ರೆ ಮನೆಗೆ ಏನು ಮಾಡ್ಕೊಂಡಿಲ್ಲ ಅಂತ.
ಬಹಳಷ್ಟು ಬಹಳಷ್ಟು ಮನೆ ಅಂತ ಹೇಳ್ತಾ ಇಲ್ಲ ನಾನು, ಜನಾಂಗ ಅಂತಾನೆ ತಗೊಳ್ಳೋಣ, ಆ ಬ್ರಾಡ್ ಪ್ರಾಸ್ಪೆಕ್ಟಿವ್ ಅಲ್ಲಿ ತಗೊಳ್ಳೋಣ.
ಹಾ, ಆಚಾ ಆಚಾ ಹಾ, ಓಕೆ ಓಕೆ, ಸಮುದಾಯವಾಗಿ.
ಸಮುದಾಯವಾಗಿ ನೀವು ಬಹಳಷ್ಟು ಸಹಾಯ ದೇವೇಗೌಡರಿಂದ ಪಡೆದಿರೋರು ಒಕ್ಕಲಿಗ ಇತರರೇ.
ಹ್ಮ್ ಹ್ಮ್ ಹ್ಮ್
ಬೇಕಾದ್ರೆ ನಾನು ಅಂಕಿ ಸಂಖ್ಯೆಗಳನ್ನು ಕೊಡಬಲ್ಲೆ, ನಾನು ಅಂಕಿ ಸಂಖ್ಯೆಗಳನ್ನ ಕೊಡಬಲ್ಲೆ ನಾನು.
ಓಕೆ ಓಕೆ. ಹ್ಮ್ ಹಾಗಿದ್ದಾಗ ಈ ಯಾವ ಜಾತಿಯ ಇದು ಇಲ್ಲದೆ ಜಾತ್ಯತೀತವಾಗಿ ಇವತ್ತಿಗೆ ನಡ್ಕೊಂಡೇ ಬರ್ತಿದೆ ಅನ್ನೋದಾದ್ರೆ ಸರ್, ದೇವೇಗೌಡರು ಒಂದ್ ಕಡೆ ಹೇಳ್ತಾರೆ ಮುಂದಿನ ಜನ್ಮ ಅಂತ ಇದ್ರೆ ನಾನು ಒಬ್ಬ ಮುಸ್ಲಿಂ ಆಗಿ ಹುಟ್ಟಬೇಕು ಅಂತ ಒಂದ್ ಕಡೆ ಸ್ಟೇಟ್ಮೆಂಟ್ ಬರುತ್ತೆ ಸರ್. ಅದೇ ಇವತ್ತು ಬಿಜೆಪಿಯ ಜೊತೆ ಮೈತ್ರಿ ಮಾಡ್ಕೊಂಡು, ಎನ್ ಡಿ ಎ ಜೊತೆ ಮೈತ್ರಿ ಮಾಡ್ಕೊಂಡು ಆ ಮುಸ್ಲಿಂ ವಿರೋಧಿ ಹೇಳಿಕೆಗಳನ್ನ ಕೊಡುವ, ಮುಸ್ಲಿಂ ಹೇಳಿಕೆಗಳು ಕೊಡುವ ಅನ್ನೋದಕ್ಕಿಂತ ಮುಸ್ಲಿಂ ಹಿಂದುತ್ವ ಹಿಂದುತ್ವ ಅಂತ ಹೇಳುವ ಒಂದು ಪಕ್ಷ ಜೊತೆ ಮೈತ್ರಿ ಮಾಡ್ಕೊಳ್ಳೋ ಪರಿಸ್ಥಿತಿಗೆ ಜೆಡಿಎಸ್ ಬಂದಿದೆ ಅಂದ್ರೆ ಇದಕ್ಕೆ ಕಾರಣ ಅಸ್ತಿತ್ವ ಉಳಿಸ್ಕೊಳ್ಳೋದು, ದುಡ್ಡನ್ನ ಸರಬರಾಜು ಮಾಡೋದೇನಾ?
ಇಲ್ಲ, ನೀವು ಹೇಳಿದ್ದು ನಿಜ. ನಾನು ಮುಂದಿನ ಜನ್ಮದಲ್ಲಿ ಹುಟ್ಟೋದಾದ್ರೆ ಮುಸ್ಲಿಂನಾಗಿ ಹುಟ್ಟುತ್ತೀನಿ ಅಂತ ಹೇಳಿದ್ದು ದೇವೇಗೌಡರು ನಿಜ, ಅದು ಬಹಿರಂಗ ವೇದಿಕೆಯಲ್ಲಿ ಹೇಳಿದ್ದಾರೆ.
ಎಸ್, ಹೌದು ಹೌದು.
ಆದರೆ ಅಷ್ಟೇ ದಟ್ಟವಾಗಿ ತೀವ್ರವಾಗಿ ನಾನು ಹಿಂದೂ ಪರ ಅಂತ ಎಲ್ಲಿ ಹೇಳಿದ್ದಾರೆ, ಮುಸ್ಲಿಂ ವಿರೋಧಿ ಅಂತ ಎಲ್ಲಿ ಹೇಳಿದ್ದಾರೆ ಹೇಳಿ?
ಹ್ಮ್ ಅಲ್ಲ, ಹುಟ್ಟೋದಾದ್ರೆ ಇನ್ನೊಂದು ಜನ್ಮದಲ್ಲಿ ಮುಸ್ಲಿಂ.
ಜನ್ಮ ಅಲ್ಲ, ಅವತ್ತು ಹೇಳಿದ್ರು ನಿಜ.
ಹಾ,
ಆದ್ರೆ ಇವತ್ತೇನು ಅದನ್ನ ಹೇಳ್ತಾ ಇಲ್ವಲ್ಲ. ಅವತ್ತು ಹೇಳಿದ್ದು ನಿಜ, ಮುಸ್ಲಿಂ ಪರವಾಗಿ ಮಾತಾಡಿದ ನಿಜ.
ಅಂದ್ರೆ ಹೌದು, ಅಗೇನ್
ಅಷ್ಟು ಕಟುವಾಗಿ ಅಷ್ಟು ತೀವ್ರವಾಗಿ ನಾನು ಮುಸ್ಲಿಂ ವಿರೋಧಿ ಅಂತ ಇವತ್ತೇನಾದ್ರು ಹೇಳ್ತಾ ಇದ್ದಾರಾ?
ಇಲ್ಲ, ಮುಸ್ಲಿಂ ವಿರೋಧಿ ಅಂತ ಹೇಳೋದಲ್ಲ ಸರ್.
ಹೇಳಲ್ಲ. ಅಥವಾ ಹಿಂದೂ ಪರ ಅಂತ ಹೇಳ್ತಾ ಇದ್ದಾರಾ?
ಅಲ್ಲ, ಈಗ ಈಗ ಯಾವ ಸ್ಟೇಟ್ಮೆಂಟ್ಗಳು ಬರಲ್ಲ. ಹಾ, ಅಲ್ಲ, ಅದೇ ಈಗ ಈ ಈ ಹಿಂದುತ್ವದ ಒಂದು ಹಿಂದುತ್ವವನ್ನ ಸಾರಿ ಎದೆತಟ್ಟಿ ಹೇಳುವ ರಾಷ್ಟ್ರೀಯ ಪಕ್ಷಕ್ಕೆ ಮೈತ್ರಿ ಮಾಡ್ಕೊಳ್ಳೋದು ಜೆಡಿಎಸ್ ನ ಅಸ್ತಿತ್ವದ ಒಂದು ಭಾಗವ?
ಬರೋದಿಲ್ಲ, ಬರ್ತಾ ಇಲ್ಲ ಅಷ್ಟೇ. ಅದು
ಇಲ್ಲ ಅಂದ್ರೆ ಇವಾಗ ಏನು ಉಳ್ದೇ ಇಲ್ಲ ಜೆಡಿಎಸ್ ಅನ್ನೋ ಒಂದು ಭಾಗನ ಅಂತ.
ಇಲ್ಲ. ನೀವು ಪ್ರಧಾನಮಂತ್ರಿಗಳಾಗಿದ್ದಾಗ, ದೇವೇಗೌಡರು ಪ್ರಧಾನಮಂತ್ರಿಗಳಾಗಿದ್ದಾಗ ಅವಿಶ್ವಾಸ ನಿರ್ಣಯವನ್ನ ಸೀತಾರಾಮ ಕೇಸರಿಯ ಕಾಂಗ್ರೆಸ್ ಪಕ್ಷ ಮಂಡನೆ ಮಾಡಿದಾಗೆ ನಡೆದಂತ ಒಂದು ಘಟನೆಯನ್ನ ನಾನು ನಿಮ್ಗೆ ಹೇಳಕ್ ಇಷ್ಟಪಡಿಸ್ತೀನಿ.
ಹ್ಮ್ ಓಕೆ.
ಬಹುಶಃ ಬಹಳಷ್ಟು ಜನ ಲೈವಲ್ಲಿ ನೋಡಿದ್ದಾರೆ ಇದನ್ನ.
ಹ್ಮ್ ಹ್ಮ್
ಅವತ್ತಿಗೆ ಮಧ್ಯರಾತ್ರಿನಲ್ಲಿ ದೇವೇಗೌಡರು ರಾಜೀನಾಮೆ, ಪ್ರಧಾನಮಂತ್ರಿ ಹುದ್ದೆಗೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದಾಗ, ಆ ನಿಲುವಲ್ಲಿದ್ದಾಗ ವಾಜಪೇಯಿ ಅವರನ್ನು ಚೀಟಿ ಕಳಿಸ್ಕೊಡ್ತಾರೆ.
ಹ್ಮ್ ಓಕೆ.
ನೀವು ಈಗಲೂ ಹೇಳಿ, ನಿಮಗೆ ನಾವು ಬಾಹ್ಯ ಬೆಂಬಲ ಕೊಡ್ತೀವಿ, ನೀವು ಪ್ರಧಾನಮಂತ್ರಿಯಾಗಿ ಮುಂದುವರಿರಿ ಅಂತ ಹೇಳ್ತಾರೆ. Open offer.
ಹ್ಮ್ ಹ್ಮ್ ಅವತ್ತಿಗೆ ವಾಜಪೇಯಿ ಅವರ ಕಾಲದಲ್ಲೇ.
ಅವತ್ತಿಗೂ ವಾಜಪೇಯಿ ಅವರೇ ಚೀಟಿ ಕಳಿಸ್ಕೊಡ್ತಾರೆ ಫ್ಲೋರಲ್ಲಿ, ಲೋಕಸಭೆಯ ಫ್ಲೋರಲ್ಲಿ ಒಂದು ಚೀಟಿಯನ್ನ ಕಳಿಸ್ಕೊಡ್ತಾರೆ.
ಹ್ಮ್ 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 ಓಕೆ.
ನೀವು ಈಗಲೂ ಪ್ರಧಾನಮಂತ್ರಿಯಾಗಿ ಮುಂದುವರಿಯೋದಾದ್ರೆ ನಾವು ಬೇಷರತ್ತಾಗಿ ಬಾಹ್ಯ ಬೆಂಬಲವನ್ನು ನಿಮಗೆ ಕೊಡ್ತೀವಿ, ನೀವು ಸರ್ಕಾರದಲ್ಲಿ ಮುಂದುವರಿರಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ದೇವೇಗೌಡರು ಅದನ್ನ ಚೀಟಿನ ಹೇಳ್ತಾರೆ, ಹಿಂಗೆ ವಾಜಪೇಯಿ ಅವರು ಕಳಿಸ್ಕೊಟ್ಟಿದ್ದಾರೆ, ಅವ್ರಿಗೆ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳ್ತೇನೆ.
ಹ್ಮ್ ಅದೇ ಆನ್ ರೆಕಾರ್ಡಿಂಗ್ ಹೇಳ್ತಾರೆ ಇದನ್ನ.
ಆನ್ ರೆಕಾರ್ಡ್ ಆನ್ ರೆಕಾರ್ಡ್ ಹೇಳ್ತಾರೆ. ನಾನು ಇಲ್ಲ, ನಾನು ಇವಾಗ ಹೋಗ್ಬಿಟ್ಟು ರಾಜೀನಾಮೆ ಕೊಟ್ಟು ಬರ್ತಾ ಇದ್ದೀನಿ ಅಂತ ಹೋಗಿ ಮಧ್ಯರಾತ್ರಿಯಲ್ಲಿ ಹೋಗ್ಬಿಟ್ಟು ರಾಷ್ಟ್ರಪತಿಗಳಿಗೆ ರಾಜೀನಾಮೆ ಕೊಟ್ಟು ಬರ್ತಾರೆ.
ಓಕೆ ಓಕೆ. ರಾಜೀನಾಮೆ.
ಅವ್ರಿಗೆ ಅಸ್ತಿತ್ವನೇ ಮುಖ್ಯ ಆಗಿತ್ತು ಅಂದ್ರೆ ಅವತ್ತು ಬಿಜೆಪಿ ಆಫರ್ ಒಪ್ಕೋಬಹುದಾಗಿತ್ತಲ್ಲ.
ಹ್ಮ್ ಹ್ಮ್ ಹ್ಮ್
ಓಪನ್ ಆಫರ್ ಅದು, ಲೋಕಸಭೆಯಲ್ಲಿ ನಡೆದಂತ ಓಪನ್ ಆಫರ್ ಒಪ್ಕೊಂಡು ಅವತ್ತು ಅವ್ರು ಮುಂದುವರಿಬಹುದಾಗಿತ್ತಲ್ಲ.
ಹ್ಮ್ ಹ್ಮ್
ಹೆಂಗೆ ಹೇಳ್ತೀರಾ ನೀವು ಅವ್ರ ಅಸ್ತಿತ್ವಕ್ಕೋಸ್ಕರ?
ಹಂಗೆ ಅಧಿಕಾರದ ಅಧಿಕಾರದ ವ್ಯಾಮೋಹ ಇಲ್ಲ.
ಇಲ್ಲ. ನೀವು ನಿಮಗೆ ಮತ್ತೊಂದು ಉದಾಹರಣೆ ಕೊಡ್ತೀನಿ. ಲೋಕಸಭೆಯಲ್ಲಿ ಅವರು ಪ್ರಧಾನಮಂತ್ರಿಯಾಗಿ ಕೆಳಗಿಳಿದ ಮಾರನೇ ದಿವಸ ಹಿಂದೂ ಪತ್ರಿಕೆ ಒಂದು ಬ್ಯಾನರ್ ಹೆಡ್ಡಿಂಗ್ ಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್
ಹಿಂದೂ ಪತ್ರಿಕೆ ಇವತ್ತಿಗೂ ತುಂಬಾ ಜನ ಅಂದ್ಕೊಳ್ತಾರೆ ಬ್ರಾಹ್ಮಣರ ಪತ್ರಿಕೆ ಅಂದ್ಕೊಳ್ತಾರೆ, ಅಥವಾ ಮೇಲ್ವರ್ಗ ಜನರ ಪತ್ರಿಕೆ ಅಂದ್ಕೊಳ್ತಾರೆ, ಬ್ಯೂರೋಕ್ರಾಟ್ಸ್ ಪತ್ರಿಕೆ ಅಂದ್ಕೊಳ್ತಾರೆ.
ಹ್ಮ್ ಓಕೆ. ಹ್ಮ್
Gowda lost confidence won hearts ಅಂತ ದೇವೇಗೌಡರು ಲೋಕಸಭೆಯಲ್ಲಿ ವಿಶ್ವಾಸ ಮತವನ್ನ ಕಳ್ಕೊಂಡ್ರು, ಆದ್ರೆ ದೇಶದ ಹೃದಯಗಳನ್ನ ಗೆದ್ರು ಅಂತ ಕೊಡ್ತಾರೆ.
ಹ್ಮ್ ಹ್ಮ್ ಕಳ್ಕೊಂಡ್ರು, ಬಟ್ ಹೃದಯಗಳನ್ನ ಗೆದ್ರು. ಹ್ಮ್ ಹ್ಮ್
ಈಗ ಈ ಈ ಮಾತಿಗೆ ನೀವು ಹೇಳೋ ಮಾತಿಗೆ ಅವರ ಅಸ್ತಿತ್ವವನ್ನೇ ಉಳಿಸ್ಕೋಬೇಕು ಅನ್ನೋದಾಯ್ತು ಅಂದರೆ ಅವತ್ತು ರಾಜಿ ಮಾಡ್ಕೋಬೋದಾಗಿತ್ತಲ್ಲ ಬಿಜೆ, ಅವತ್ತೇ ರಾಜಿ ಮಾಡ್ಕೋಬೋದಾಗಿತ್ತು. ಕೊನೆ ಪಕ್ಷ ಇನ್ನು ಮೂರರಿಂದ ಆರು ತಿಂಗಳಾದ್ರೂ ಅವರು ಪ್ರಧಾನಿ ಮುಂದುವರಿ ಮುಂದುವರಿಬೋದಾಗಿತ್ತು. ಹಾಗಾಗಿ ಅಸ್ತಿತ್ವಕ್ಕೋಸ್ಕರ ದೇವೇಗೌಡರು ಯಾವತ್ತೂ ಕೂಡ ರಾಜಿ ಮಾಡ್ಕೊಂಡಿಲ್ಲ.
ಹಾಗಾದ್ರೆ ಅವರ ಅವರ ಮಗನ ಪ್ರಶ್ನೆ ಎರಡ್ ಸಾವಿರ ನಾಲ್ಕು ಮತ್ತು ಹದಿನೆಂಟರಲ್ಲಿ ಆಗಿದ್ದೇನು?
ಏನು ಮಾಡ್ಲಿಕ್ಕಾಗಲ್ಲ. ಎಷ್ಟು ಜನರ ಮಕ್ಕಳು ಈ ರೀತಿ ಮಾಡಿಲ್ಲ?
ಓಕೆ,
ಎಷ್ಟು ಜನರ ಮಕ್ಕಳು ಈ ರೀತಿ ಮಾಡಿಲ್ಲ ಹೇಳಿ?
ಹ್ಮ್ ಹ್ಮ್ ಅಲ್ಲ,
ಅಲ್ಲ, ಒಬ್ಬ ಬಿಹಾರದ ಎಕ್ಸಾಂಪಲ್ ಇದೆ. ಒಬ್ಬ ವಯಸ್ಕ ನಲವತ್ತು ವರ್ಷ ಇದ್ದಿರ್ಬೇಕಾಗ ಕುಮಾರಸ್ವಾಮಿಗೆ ನಲವತ್ ನಲವತ್ತೈದು ವರ್ಷ ಇರ್ಬೋದು. ತಂದೆಗೆ ಎಷ್ಟು ಕಂಟ್ರೋಲ್ ಇರ್ಲಿಕ್ಕೆ ಸಾಧ್ಯ? ತಂದೆಗೆ ಎಷ್ಟು ಕಂಟ್ರೋಲ್ ಇರ್ಲಿಕ್ಕೆ ಸಾಧ್ಯ? ಇವಾಗ ನಿಮ್ಮ ಮನೇಲಿರೋ ಮಕ್ಕಳನ್ನೇ ನಲವತ್ತೈದು ವರ್ಷದ ಮಕ್ಕಳನ್ನ ನೀವು ಮಾತು ಕೇಳ್ತಾವ? ನಿಮ್ಮ ಮಕ್ಕಳ ಮಾತು ಕೇಳ್ತಾವ?
ಹೌದು. ಅದು
ಹಾಗಾಗಿ ಮಗ ಮಾಡಿದ ತಪ್ಪಿಗೆ ಮಗ ಮಾಡಿದ ತಪ್ಪಿಗೆ ತಂದೆನ ಹೇಗೆ ನೀವು ಹೊಣೆಗಾರನಾಗಿ ಮಾಡ್ತೀರಾ?
ಅಲ್ಲ, ಒಂದು ಪಕ್ಷವಾಗಿ ನೋಡೋದಾದ್ರೆ ಸರ್, ಈಗ ಈ ಎಲ್ಲ ನೈತಿಕತೆಗಳನ್ನ, ಈ ಎಲ್ಲ ಸಿದ್ಧಾಂತಗಳನ್ನ ಹುಟ್ಟಿ ಹಾಕೋದಕ್ಕೆ, ಇದೆಲ್ಲವೂ ಬರ್ಲಿ ಅನ್ನೋದಕ್ಕೆ ಕಟ್ಟಿದ ಪಕ್ಷದಲ್ಲಿ ಮುಂದೊಂದು ದಿನ ಈ ರೀತಿಯ ರಾಜಕಾರಣ ಮಾಡೋದು ಅನಿವಾರ್ಯ ಆಯ್ತಲ್ಲ ಅಂತ. ಅದು ಕುಮಾರಸ್ವಾಮಿ ಅವರಿಂದಾನೇ ಆಗಿರ್ಬೋದು ಅಥವಾ ಬೇರೆ ಇನ್ನಾವರಿಂದ.
ಕದನ, ಯುದ್ಧ, ಪ್ರೇಮ, ರಾಜಕೀಯ, ಇದರಲ್ಲಿ ಎಲ್ಲವೂ ಸರಿ, ಎಲ್ಲವೂ ತಪ್ಪು.
Everything is fair in love and war.
War. ಅದಕ್ಕೆ ಪಾಲಿಟಿಕ್ಸ್ ಅನ್ನೋ ಮತ್ತೊಂದು ಪದವನ್ನ ನಾವು ಇವತ್ತಿಗೆ ಸೇರಿಸ್ಕೋಬೇಕು. ರಾಜಕೀಯದಲ್ಲೂ ಕೂಡ ಎಲ್ಲವೂ ಸರಿ, ಅದನ್ನ ಇವಾಗ ರಾಜಕೀಯಕ್ಕೆ ನಾವು ಅನ್ವಯಿಸ್ಕೋಬೇಕು.
ಯುದ್ಧ ಪ್ರೇಮ ಜೊತೆ ರಾಜಕಾರಣವನ್ನು ಸೇರಿಸಬೇಕು ಅಂತ,
ಎಲ್ಲವೂ ಸರಿ ಅದರಲ್ಲಿ. ಹಾಗಾಗಿ ಇವತ್ತು ನಾವು ಅದೇ ರೀತಿ ನೋಡ್ಬೇಕು. ಈ ಜೆ ಡಿ ಎಸ್ ನ ಯಾಕೆ ನೋಡ್ತೀರಾ? ದೇಶದ ಎಷ್ಟು ರಾಜಕೀಯ ಪ್ರಾದೇಶಿಕ ಪಕ್ಷಗಳು ಇವತ್ತು ನಿತೀಶ್ ಕುಮಾರ್ನ ಹಿಂದುಳಿದ ವರ್ಗದ ಹರಿಕಾರ ಅಂತ ಹೇಳ್ತಾರೆ, ಹೈಕಾನ್ ಅಂತ ಹೇಳ್ತಾರೆ. ಎಷ್ಟು ಎಷ್ಟು ಸರಿ ಅವರು ಪಕ್ಷಗಳನ್ನ ಬದಲಾಯಿಸಿ ಪಲ್ಟಿ ಬಾಬುನು ಅಂತ ಹೇಳ್ತಾರೆ.
ಅವ್ರಿಗೆ ಇನ್ನೊಂದು ಹೆಸರು ಪಲ್ಟಿ ಬಾಬು ಅಂತ,
ಹಾಗ ನೋಡೋಕ್ ಹೋದ್ರೆ, ಹೋಲಿಕೆ ಮಾಡಿದ್ರೆ ಇದೇನೇನು ಅಲ್ಲ ತಾನೆ.
ಕರೆಕ್ಟ್, ಓಕೆ, ಇಲ್ಲ ಅರ್ಥ ಆಯ್ತು. ನೀವು ನೀವು ಹೇಳುವ ಒಂದು ಧಾಟಿಯಲ್ಲಿ ನೋಡೋದಾದ್ರೆ ಇದೆಲ್ಲವೂ ನಿಜ. ಆದ್ರೆ ಇವತ್ತಿನ ಮಟ್ಟಿಗೆ ಈ ಉತ್ತರ ಕರ್ನಾಟಕದಲ್ಲಿ ಯಾವ ಮಟ್ಟಿಗಿತ್ತು ಸರ್ ಜೆ ಡಿ ಎಸ್? ನಾನು ರಾಜಕಾರಣವನ್ನ ಬಲ್ಲಾಗಿನಿಂದ ನಾನು ಬಲ್ಲೆ, ಉತ್ತರ ಕರ್ನಾಟಕದಲ್ಲಿ ತಳದಲ್ಲಿ ಬೂತ್ ಮಟ್ಟದಲ್ಲಿ ಸೇರ್ಕೊಂಡಿತ್ತು. ಪಕ್ಷವನ್ನ ದೃಢಪಡಿಸುವಲ್ಲಿ, ಬೂತ್ ಮಟ್ಟದ ರಾಜಕಾರಣ ಮಾಡುವಲ್ಲಿ ಇವತ್ತಿನ ಇವತ್ತಿನ ನಾಯಕರು ವಿಫಲ ಆಗ್ತಿದಾರ ಪದೇ ಪದೇ ಅಂತ.
ನೀವು ಮೊದಲೇ ಹೇಳಿದ್ರಿ ಜೆ ಡಿ ಎಸ್ ಒಂದು ಕೋಚಿಂಗ್ ಸೆಂಟರ್ ಅಂತ.
ಹೌದು, ಯೂನಿವರ್ಸಿಟಿ
ಪಾಲಿಟಿಷಿಗಳನ್ನ ಪಾಲಿಟಿಷಿಯನ್ಗಳನ್ನ ರೆಡಿ ಮಾಡೋ ಒಂದು ಫ್ಯಾಕ್ಟರಿ.
ಹೌದು ಹೌದು ಹೌದು. ಅದಕ್ಕೆ ವೈಸ್ ಚಾನ್ಸಲರ್ ದೇವೇಗೌಡರು.
ದೇವೇಗೌಡರು ಎರಡು ಮಾತಿಲ್ಲ.
ಹೌದು ಹೌದು.
ಅವರ ಗರಡಿನಲ್ಲಿ ಪಳೆದಂತವ್ರು, ಅವರ ಆಶ್ರಯದಲ್ಲಿ ಶಾಸಕರಾದಂತವ್ರು, ಮಂತ್ರಿಗಳಾದಂತವ್ರು, ಒಂದು ಚರಿಷ್ಮಾನ ತಗೊಂಡಂತವ್ರು, ಎಷ್ಟು ಜನ ಅವ್ರ ಜೊತೆ ಹೊಳಿತರು ಕೊನೆಯವರೆಗೆ? ವೈಜನಾಥ್ ಪಾಟೀಲಿಂದ ಹಿಡ್ಕೊಂಡು, ಆ ಯಡಿಯೂರಪ್ಪನಿಂದ ಹಿಡ್ ಸಾರಿ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರಿಂದ ಹಿಡ್ಕೊಂಡು ಎಷ್ಟು ಜನ ಅವ್ರ ಗರಡಿನಲ್ಲಿ ಪಳಗಿ ಕೊನೆಗೊಂದು ರಾಷ್ಟ್ರೀಯ ಪಕ್ಷದ ಆಸರೆಗೆ ಹೋಯ್ತು ಅಂದ್ರೆ ಒಬ್ಬ ವ್ಯಕ್ತಿ ಏನ್ ತಾನೇ ಮಾಡ್ಲಿಕ್ಕೆ ಸಾಧ್ಯ?
ಅಲ್ಲ, ಈ ದೇವೇಗೌಡರು ನಿನ್ನೆನೋ ಮೊನ್ನೆನೋ ಹೇಳಿಕೆನೂ ಕೊಟ್ಟರು ಅದ್ರ ಬಗ್ಗೆ. ಸಿದ್ದರಾಮಯ್ಯನವರನ್ನ ಪಕ್ಷದ ನಾಯಕನನ್ನಾಗಿ, ಅಧ್ಯಕ್ಷನನ್ನಾಗಿ ಮಾಡಬಾರದು ಅನ್ನೋ ತುಂಬಾ ವಿರೋಧ ಇದ್ರು. ನಾನೇ ಸೋನಿಯಾ ಗಾಂಧಿಗೆ ಪರ್ಸನಲ್ ಆಗಿ ಹೋಗಿ ಎರಡು ಬಾರಿ ಮೀಟ್ ಮಾಡಿ ನಾನು ಹೆಸರು ಕೊಟ್ಟಿದ್ದು ಅಂತ ಅದನ್ನು ಕೂಡ ಮಾಡಿದಾರ ಅವರು.
ಹೌದು, ಖಂಡಿತ. ಇವತ್ತು ದೇವೇಗೌಡರ ಮೇಲೆ ಸಿದ್ದರಾಮಯ್ಯ ಮಾಡೋ ದೊಡ್ಡ ಆರೋಪ ಯಾವುದು? ನನ್ನ ಅವತ್ತು ಮುಖ್ಯಮಂತ್ರಿ ಮಾಡಬಹುದಾಗಿತ್ತು, ಆದ್ರೆ ದೇವೇಗೌಡರು ನಮ್ಮ ಮುಖ್ಯಮಂತ್ರಿ ಹುದ್ದೆಯನ್ನ ತಪ್ಪಿಸಿದ್ರು. ಅವ್ರ ಪಕ್ಷದಲ್ಲೇ ಇದ್ದಿದ್ರೆ ನಾನು ಏನೂ ಆಗ್ತಾ ಇರ್ಲಿಲ್ಲ, ಅವ್ರ ಪಕ್ಷದಿಂದ ಹೊರಗಡೆ ಬಂದಿದ್ರಿಂದ ನಾನು ಎರಡು ಬಾರಿ ಮುಖ್ಯಮಂತ್ರಿ ಆದೆ ಅಂತ ಮೊನ್ನೆ ಕೂಡ ಹೇಳಿದ್ದಾರೆ. ನೀವು ಆಲೋಚನೆ ಮಾಡಿ ನೋಡಿ, ಇದು ಇದ್ರ ಬಗ್ಗೆ ಒಂದು ವಿಸ್ತಾರವಾದ ಚರ್ಚೆನೆ ವಿಧಾನಸಭೆಯಲ್ಲಿ ನಡೀತು. ನಾನು ಯಾವುದನ್ನು ಕಾಗಕ್ಕಾಗೋಬಕ್ಕನ್ ಕತೆ ಹೇಳ್ತಾ ಇಲ್ಲ, ಎಲ್ಲ ರೆಕಾರ್ಡ್ ಅಲ್ಲಿ ಇರೋದು.
ಹ್ಮ್ ಎಲ್ಲವೂ ರೆಕಾರ್ಡ್ ಅಲ್ಲಿ ಇರೋದೆ. ಹ್ಮ್ ಹ್ಮ್
ವಿಧಾನಸಭೆಯಲ್ಲಿ ಒಂದು ಚರ್ಚೆ ನಡೀತು. ಚರ್ಚೆ ನಡೆದಾಗ ಕುಮಾರಸ್ವಾಮಿ ಹೇಳಿದ್ರು, ಸಿದ್ದರಾಮಯ್ಯನವರು ಅವತ್ತು ಫ್ಲೋರ್ ಅಲ್ಲಿ ಇದ್ರು.
ಹ್ಮ್ ಹ್ಮ್
ಅವತ್ತು ಕರ್ನಾಟಕ ಭವನದಲ್ಲಿ ದೇವೇಗೌಡರ ಎದುರುಗಡೆ ಈ ಪ್ರಸ್ತಾಪ ಬಂತು ಪ್ರಧಾನಿಯಾಗಿದ್ದಾಗ, ಜೆ ಎಚ್ ಪಟೇಲ್ ಮಾಡಬೇಕಾ ಸಿದ್ದರಾಮಯ್ಯನ ಮಾಡಬೇಕಾ ಅಂತ.
ಓಕೆ. ಹ್ಮ್ ಹ್ಮ್
ಈ ವಿಷಯ ಕಿವಿಗೆ ಬಿದ್ದಿದ ತಕ್ಷಣ ಜೆ ಎಚ್ ಪಟೇಲ್ ಏನ್ ಮಾಡಿದ್ರು ಗೊತ್ತಾ?
ಹ್ಮ್
ಕಾಲಲ್ಲಿ ಕಾಲಲ್ಲಿರೋದನ್ನ ಬಿಚ್ಕೊಂಡು ಓಡಿಸ್ಕೊಂಡು ಹೋದ್ರು.
ಯಾರನ್ನ?
ಇಲ್ಲಿ ಹೇಳಬಾರ್ದು, ಇಲ್ಲಿ ಅಸ್ತಿತ್ವದ ಇಂಥದ್ದೇ, ನಾನು ಇಷ್ಟ ಪಕ್ಷಕ್ಕೋಸ್ಕರ ಕಷ್ಟಪಟ್ಟಿದ್ದೀನಿ, ಇವತ್ತು ನೀನು ಬಂದಿಯಾ ಅಂತ ಹೇಳ್ಬಿಟ್ಟು ಇದೇ ಕರ್ನಾಟಕ ಭವನದಲ್ಲಿ ಓಡಿಸ್ಕೊಂಡು ಹೋದ್ರು.
ಓಕೆ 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 ಹಾ ಹಾ ಓಕೆ
ಈ ವಿಷಯವನ್ನ ಕುಮಾರಸ್ವಾಮಿ ಸಿದ್ದರಾಮಯ್ಯನವರ ಎದುರುಗಡೆ ವಿಧಾನಸಭೆಯ ಅಧಿವೇಶನದಲ್ಲೇ ಹೇಳಿದ್ರು, ರೆಕಾರ್ಡ್ ಅಲ್ಲಿ.
ಹ್ಮ್ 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 ರೆಕಾರ್ಡ್ ಅಲ್ಲಿ
ಅವತ್ತು ಸಿದ್ದರಾಮಯ್ಯ ಮರು ಮಾತಾಡ್ಲಿಲ್ಲ.
ಹ್ಮ್
ಅಂದ್ರೆ ಅವತ್ತಿಗೆ ಜೆ ಎಚ್ ಪಟೇಲನ್ನ ಬಿಟ್ಟು ಸಿದ್ದರಾಮಯ್ಯನವ್ರನ್ನ ಹೇಗೆ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಸಾಧ್ಯ ಆಯ್ತು?
ಹ್ಮ್ ಅವತ್ತಿನ ಪರಿಸ್ಥಿತಿ.
ಸಿದ್ದರಾಮ್ ಜೆ ಎಚ್ ಪಟೇಲ್ಗಿದ್ದಂತ ಸೈದ್ಧಾಂತಿಕ ಹಿನ್ನೆಲೆ ಸಿದ್ದರಾಮಯ್ಯನಿಗಿತ್ತ ಅವತ್ತು?
ಹ್ಮ್ ಹ್ಮ್
ಜೆ ಎಚ್ ಪಟೇಲ್ ಏನೇ ಮಜಾವಾದಿ ಇರ್ಬೋದು, ಆದ್ರೆ ನಿಜಕ್ಕೂ ಸಮಾಜವಾದಿ ಕೂಡ, ಸಮಾಜವಾದಿ ಹಿನ್ನೆಲೆಯಿಂದ ಬಂದಂತವ್ರು, ಇಡೀ ಪಕ್ಷಕ್ಕೋಸ್ಕರ ಇಡೀ ತಮ್ಮ ಮನೆತನದ ಆಸ್ತಿಗಳನ್ನ ಮಾರ್ಕೊಂಡು ಮಾಡಿದಂಥವ್ರು.
ಹ್ಮ್ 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 ಹ್ಮ್
ಜೆ ಎಚ್ ಪಟೇಲ್ನ ಬದಿಗೊತ್ತಿ ಸಿದ್ದರಾಮಯ್ಯನವ್ರನ್ನ ದೇವೇಗೌಡರು ಅವತ್ತು ಮಾಡ್ಲಿಕ್ಕೆ ಸಾಧ್ಯ ಇತ್ತ?
ಹ್ಮ್ ಹ್ಮ್ ಹ್ಮ್
ಮಾಡಿದ್ರೆ ಅವತ್ತು ಕರ್ನಾಟಕ ರಾಜಕೀಯ ಪರಿಸ್ಥಿತಿ, ಕರ್ನಾಟಕ ಭವನದಲ್ಲಿ ನಡೆದಂತ ಘಟನೆ ಇದನ್ನು ವಿಧಾನಸಭೆಯಲ್ಲಿ ಕುಮಾರಸ್ವಾಮಿ ಹೇಳಿದ್ದಾರೆ, ಸಿದ್ದರಾಮಯ್ಯ ಇದ್ರ ಬಗ್ಗೆ ಏನು ಮಾತಾಡಿಲ್ಲ
ಅಲ್ಲಿ ಎದುರು ಕುತ್ಕೊಂಡು ಏನು ಮಾತಾಡಿಲ್ಲ. ಹ್ಮ್ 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 ಹ್ಮ್
ಅಲ್ವಾ? ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ಬೋದಾಗಿತ್ತಲ್ಲ. ಇವತ್ತು ಹೇಳ್ತಾರೆ, ಇವತ್ತು ಅವ್ರ ಪಕ್ಷದ ಬಂದಾಗ ಫಸ್ಟ್ ಅವ್ರು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನ್ ಮಾಡಿದವ್ರು ಯಾರು?
ಹ್ಮ್ ಹೌದು.
ಜನತಾ ಪಕ್ಷದ ಅಧ್ಯಕ್ಷನ್ ಮಾಡಿದಂಥವ್ರು ಯಾರು?
ಹ್ಮ್
ಮುಖ್ಯಮಂತ್ರಿ ಮಾಡ್ಲಿಲ್ಲ ಅಂದ ತಕ್ಷಣ ರಾಜಕೀಯ ಅಸ್ತಿತ್ವವನ್ನು ಕಲ್ಪಿಸ್ಕೊಟ್ಟವ್ರು ಇವರೇ ತಾನೆ.
ಹೌದೌದು.
ಹೀಗೆ ಈ ತರ ದೇವೇಗೌಡರ ಮೂಸೆನಲ್ಲಿ ಬೆಂದು ಪುಟಕ್ಕಿಟ್ಟ ಚಿನ್ನದಂತಾದ ರಾಜಕಾರಣಿಗಳು ಇವತ್ತು ಎಲ್ಲಿದ್ದಾರೆ? ತಂಪ ತಂಪಾಗಿರೋ ರಾಜಕೀಯ ಆಶ್ರಯ ನೋಡಿಕೊಂಡು ರಾಜಕೀಯ ಪಕ್ಷಗಳ ಬಾಕ್ಲು ಕಾಯ್ತಾ ಇದ್ದಾರೆ.
ಅದಕ್ಕೆ ಇವತ್ತಿನ ಪರಿಸ್ಥಿತಿ ಹೀಗಿದೆ ಅಂತ. ಹ್ಮ್ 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 ಹೌದೌದು, ಸಿದ್ದರಾಮಯ್ಯ.
ಓಲಲ್ಲಿ ದೊರೆಗಳಾಗಿರೋರು ಒಬ್ರೇ, ಯಾರು? ಸಿದ್ದರಾಮಯ್ಯ ಒಬ್ರೇ.
ಎಸ್.
ಇನ್ನೆಲ್ಲರೂ ಕೂಡ ಕಾಂಗ್ರೆಸ್ ಅನ್ನೋ ಅಂತಃಪುರದ ಬಾಗಿಲಿನ ಕಾವಲುಗಾರರಾಗಿ ನಿಂತಿದ್ದಾರೆ.
ಹ್ಮ್ ಮಹಾರಾಣಿಯ ಬಾಗಿಲು.
ಮಹಾರಾಣಿಯ ಬಾಗಿಲನ್ನ ಕಾಯೋ ಕಾವಲುಗಾರರಾಗಿದ್ದಾರೆ ಇವರೆಲ್ಲರೂ ಕೂಡ.
ಹ್ಮ್ ಎಸ್ ಎಸ್
ಆ ಹೋರಾಟದ ಹಿನ್ನೆಲೆಯಲ್ಲಿ, ಆ ಪ್ರಾದೇಶಿಕ ಪಕ್ಷದ ಅಸ್ಮಿತೆಯಲ್ಲಿ ಬೆಂದು ಪುಟಕ್ಕಿಟ್ಟ ಚಿನ್ನದಂಗೆ ಹೊಳಗ ಹೊರಗಡೆ ಬಂದಂತವ್ರು ಕೇವಲ ಅಧಿಕಾರಕ್ಕೋಸ್ಕರ ಹೋಗಿ ಇವತ್ತು ಡೆಲ್ಲಿ ಕೋಟೆಯ ಬಾಗಿಲನ್ನ ಕಾಯೋ ಕಾವಲುಗಾರರಾಗಿದ್ದಾರೆ.
ಹ್ಮ್ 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 ಹ್ಮ್
ಕನ್ನಡದ ಅಸ್ಮಿತೆ, ಕನ್ನಡದ ಪ್ರಾದೇಶಿಕತೆ ಇವ್ರಿಗೆ ಯಾವುದಕ್ಕೂ ಲೆಕ್ಕವಿಲ್ಲ. ಅವ್ರ ಅವರ ಸ್ವಂತ ಅಸ್ತಿತ್ವಕ್ಕೋಸ್ಕರ ಇಡೀ ಕರ್ನಾಟಕದ ಅಸ್ತಿತ್ವವನ್ನು ಕಳ್ಕೊಂಡಿದ್ದಾರೆ. ಅದಕ್ಕೆ ಹಡ ಇಟ್ಟು ಹಡ ಇಟ್ಟು ರಾಜಕೀಯ ರಾಷ್ಟ್ರೀಯ ಪಕ್ಷಗಳು ಇದಾಗಿದ್ದಾರೆ. ಅಂಥದ್ರ ಮಧ್ಯೆ ಜೆ ಡಿ ಎಸ್ ಈ ಮಟ್ಟಕ್ಕಾದ್ರೂ ಉಳಿದಿದೆಯಲ್ಲ, ಇದಕ್ಕೂ ನಿಜಕ್ಕೂ ಆಶ್ಚರ್ಯ ತರುವಂತ ಸಂಗತಿ.
ಎಸ್ ಹ್ಮ್ ಎಸ್ ಕೊನೆಯದಾಗಿ ಸರ್, ಕೊನೆಯದ ಮುಗಿಸೋಕು ಮುಂಚೆ ಜೆ ಡಿ ಎಸ್ ಇವತ್ತಿನ ನೆಗೋಷಿಯೇಷನ್ ಮಾಡೆಲ್ ಅನ್ನ ಬಿಟ್ಟು ಮುಂಬರುವ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಮತ್ತೆ ಬೂತ್ ಮಟ್ಟದ ರಾಜಕಾರಣ ಮಾಡ್ಲಿಕ್ಕೆ ಶತಸಿದ್ಧ ಆಗ್ತಿದೆ ಅನ್ನೋದು ಮೇಲ್ನೋಟಕ್ಕೆ ರಜತ ಮಹೋತ್ಸವದ ಎಲ್ಲ ಪ್ರಣಾಳಿಕೆಗಳನ್ನು ನೋಡಿದ್ರೆ, ಅವ್ರು ಮಾಡ್ತಿರೋ ಪ್ರಚಾರ ಸಮಿತಿ ಅದು ಇದು ಎಲ್ಲ ನೋಡಿದ್ರೆ ಅನಿಸ್ತಿದೆ. ಸೊ ಇದೆಲ್ಲವನ್ನ ಮಾಡಿ ಮುಂದೊಂದು ದಿನ ಜೆ ಡಿ ಎಸ್ ಹೊರಹೊಮ್ಮಿ ಆ ಮ್ಯಾಜಿಕ್ ನಂಬರ್ನ ಕ್ರಾಸ್ ಮಾಡ್ತಾರಂತ ನಿಮ್ಗೆ ಅನ್ಸುತ್ತಾ ಸರ್?
ಇವತ್ತಿನ ಪರಿಸ್ಥಿತಿ
ಈ ಇವತ್ತಿಗೆ ಕೊನೆಯದಾಗಿ ಸಾರಿ, ಇದೊಂದು it's a losing J D S is a losing party, they are just surviving in Karnataka ಅನ್ನೋದೇನಿದೆಯಲ್ಲ, ಆ ಹಣೆಪಟ್ಟಿ ಏನಿದೆಯಲ್ಲ, ಒಕ್ಕಲಿಗ ಪಾರ್ಟಿ, ಅಪ್ಪ ಮಕ್ಕಳ ಪಾರ್ಟಿ, ಎಲ್ಲ ಹಣೆಪಟ್ಟಿಯನ್ನ ದೂರಗೊಳಿಸಿ ಇವತ್ತಿನ ಮಟ್ಟಿಗೆ ಆ ಕೆಪಬಿಲಿಟಿ ಜೆಡಿಎಸ್ ಪಕ್ಷಕ್ಕೆ ಉಳ್ಕೊಂಡಿದ್ಯಾ ಅಂತ ಕೊನೆಯದಾಗಿ?
ಇವತ್ತಿನ ಪರಿಸ್ಥಿತಿಗಳನ್ನು ನೋಡಿದ್ರೆ ಇಲ್ಲ.
ಹ್ಮ್ ಯಾಕೆ?
ಯಾಕಿಲ್ಲ ಅಂತ ಹೇಳಿದ್ರೆ, ಒಂದು ಮಾಸ್ ಲೀಡರ್ ಇಲ್ಲ.
ಹ್ಮ್ ಓಕೆ.
ಮಾಸ್ ಲೀಡರ್ ಅಂದ್ರೆ ಸಾಕಷ್ಟು ಜನ ಮಾಸ್ ಲೀಡರ್ ಇಲ್ಲ.
ಹ್ಮ್
ಜೆ ಡಿ ಎಸ್ ಅಂತ ಹೇಳಿದ್ರೆ ದೇವೇಗೌಡರು, ಕುಮಾರಸ್ವಾಮಿ ಅಂತಾನೆ ಆಗಿದೆ.
ಹೌದು.
ಕುಮಾರಸ್ವಾಮಿಯವರ ಆರೋಗ್ಯ ಸರಿ ಇಲ್ಲ, ರೇವಣ್ಣನವರ ಸ್ಥಿತಿ ಸರಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅಂಥದ್ದಲ್ಲಿ ಪಕ್ಷವನ್ನ ಮುನ್ನಡೆಸೋರು ಯಾರು? ನಿಖಿಲ್ ಕುಮಾರಸ್ವಾಮಿಗೆ ಇನ್ನೂ ಆ ಪ್ರಬುದ್ಧತೆ ಆಗಲಿ, ಐಡೆಂಟಿಟಿ ಆಗಲಿ ಸಿಕ್ಕಿಲ್ಲ.
ಹ್ಮ್ ಆ ಲೀಡರ್ಶಿಪ್ ಸಿಕ್ಕಿಲ್ಲ.
ಇಂಥ ಸಮಯ ಇಂಥ ಸಮಯದಲ್ಲಿ ಜೆ ಡಿ ಎಸ್ಗೆ ಆರ್ಥಿಕ ಸಂಪನ್ಮೂಲಗಳಿಲ್ಲ, ಅಂದ್ರೆ ಕಂಪ್ಯಾರಿಟಿವ್ಲಿ ಇಲ್ಲ, ಏನೇನೂ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಸಾವಿರದ ನಾನೂರು ಕೋಟಿ ರೂಪಾಯಿ ಡಿಕ್ಲೇರ್ ಮಾಡಿಕೊಳ್ಳೋ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನ ಎದುರುಗಡೆ ಇನ್ನೂರು ಕೋಟಿ ರೂಪಾಯಿ ಡಿಕ್ಲೇರ್ ಮಾಡ್ಕೊಳ್ಳೋ ಕುಮಾರಸ್ವಾಮಿ ಆಸ್ತಿ ಯಾವ ಲೆಕ್ಕಕ್ಕೂ ಇಲ್ಲ, ಹೌದಲ್ವಾ?
ಹ್ಮ್ ಹೌದು. ಹ್ಮ್
ಇಡೀ ಪಕ್ಷಕ್ಕೆ ಆರ್ಥಿಕ ಸಂಪನ್ಮೂಲವನ್ನ ಪಂಪ್ ಮಾಡಬೇಕಾಗಿರೋದು ಬರೀ ಕುಮಾರಸ್ವಾಮಿ ಕುಟುಂಬ ಮಾತ್ರ.
ಹ್ಮ್ ಹ್ಮ್
ಆರ್ಥಿಕ ಸಂಪನ್ಮೂಲಗಳಿಲ್ಲದೆ, ರಾಜಕೀಯ ದೇಣಿಗೆಗಳಿಲ್ಲದೆ, ಕಾರ್ಪೊರೇಟ್ ಕಂಪನಿಗಳ ನೆರವಿಲ್ಲದೆ ಒಂದು ಪಕ್ಷ ಹೇಗೆ ತನ್ನ ಆರ್ಥಿಕ ಸಂಪನ್ಮೂಲಗಳನ್ನು ರೂಢಿಸ್ಕೊಳ್ಳುತ್ತೆ, ಹೇಗೆ ಪಕ್ಷವನ್ನ ಕಟ್ಟುತ್ತೆ?
ನೆರವಿಲ್ಲದೆ. ಹ್ಮ್
ಚೂರು ಕಷ್ಟ, ಸುತ್ತಕ್ಕೂ ಕಷ್ಟ.
ರಾಜ್ಯಾದ್ಯಂತ ಚುನಾವಣೆ ಅನ್ನೋದು ಕಷ್ಟ. ಹ್ಮ್ ಹ್ಮ್
ಕುಮಾರಸ್ವಾಮಿಯವರು ಒಂದು ಕಡೆ ಕೇಂದ್ರ ಸಚಿವರಾಗಿದ್ದಾರೆ, ಮತ್ತೊಂದು ಕಡೆ ಆರೋಗ್ಯ ಹದಗೆಟ್ಟಿದೆ.
ಹ್ಮ್ ಹ್ಮ್
ಇಂಥ ಸಂದರ್ಭದಲ್ಲಿ ಚಾನ್ಸಸ್ಗಳು ತುಂಬಾ ಕಡಿಮೆ ಅನ್ಸುತ್ತೆ. ಆದರೆ ನಿನ್ನೆ ರಜತ ಮಹೋತ್ಸವದ ಕೊನೆ ಭಾಗದಲ್ಲಿ ಒಂದು ಘೋಷವಾಕ್ಯ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಏನು ಅಂದ್ರೆ, ಉತ್ತರದಲ್ಲಿ ಜೆ ಡಿ ಯು, ದಕ್ಷಿಣದಲ್ಲಿ ಜೆ ಡಿ ಎಸ್ ಅಂತ.
ಎಸ್.
ಮತ್ತೆ ನಾನು ಇನ್ನೊಂದು ಮಾತು ಹೇಳ್ತೇನೆ.
ಹ್ಮ್
ದೇವೇಗೌಡರು ಪ್ರಧಾನಿ ಮಂತ್ರಿ ಹುದ್ದೆಗೆ ರಾಜೀನಾಮೆ ಕೊಡುವಾಗ ಒಂದು ಮಾತು ಹೇಳಿದ್ರು, ನಾನು ಫಿನಿಕ್ಸ್ ತರ ಮತ್ತೆ ಹುಟ್ಟು ಬರ್ತೀನಿ ಅಂತ.
ಹ್ಮ್ ಹ್ಮ್
ಕೇವಲ ಎರಡು ಸೀಟ್ ಇದ್ದು ಲೋಕಸಭೆಯ ಹಿಂದಿನ ಸೀಟ್ನಲ್ಲಿ ಒಬ್ಬಟ್ಟಿಯಾಗಿ ಕುಳಿತುಕೊಳ್ತಾ ಇದ್ದಂಥ ದೇವೇಗೌಡರು ಹೋಗಿ ಪ್ರಧಾನಿಯಾದ್ರು.
ಹ್ಮ್ ಮುಂದಿನ ಸೀಟ್ಗೆ ಹೋಗಿ ಕೂತ್ಕೊಂಡ್ರು. ಎಸ್.
ಫಿನಿಕ್ಸ್ ತರ ಹುಟ್ಟು ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಇವತ್ತು ಕೂಡ ಮೊನ್ನೆ ನಡೆದಂತ ಇದರಲ್ಲಿ ಅವರ ಉತ್ಸಾಹ ನೋಡಿದ್ರೆ, ಉತ್ತರದಲ್ಲಿ ಜೆ ಡಿ ಯು, ದಕ್ಷಿಣದಲ್ಲಿ ಜೆ ಡಿ S ಅನ್ನ ನೋಡಿದ್ರೆ ಆ ಉತ್ಸಾಹ ಇದ್ದೇ ಇದೆ.
ಹ್ಮ್ ದಕ್ಷಿಣದಲ್ಲಿ J D S. ಹ್ಮ್
ಮತ್ತೆ ಯಾರು ಏನೇ ಹೇಳಬಹುದು, ಇವತ್ತಿಗೂ ಕೂಡ ತುಂಬಾ ಪ್ರಜ್ಞಾವಂತ ಮತದಾರರು ಕುಮಾರಸ್ವಾಮಿಯನ್ನು ಮೆಚ್ಕೊಳ್ಳೋರೇ ಇದ್ದಾರೆ.
ಎಸ್ ಹೌದು.
ಆದರೆ ಇವತ್ತಿನ ಭರಾಟೆನೆ ಹಣ, ಜಾತಿ, ಬಾಹುಬಲ, ಇದ್ರ ಭರಾಟೆನಲ್ಲಿ ಅವರ ಪೈಪೋಟಿಗೆ ಇಳಿಯಕ್ಕಾಗ್ತಾ ಇಲ್ಲ.
ಹ್ಮ್
ಇದು ದುರಂತ ಇದು.
ಹ್ಮ್
ಹಾಗಂತ ಹೇಳ್ಬಿಟ್ಟು ಜೆ ಡಿ ಎಸ್ ಏನು ಪರಿಶುದ್ಧವಾದ ಪಕ್ಷ ಅಂತ ನಾನು ಹೇಳ್ತಾ ಇಲ್ಲ ನಾನು.
ಹ್ಮ್ ಹ್ಮ್
ಆದರೆ ನನಗಿರೋ ಕನ್ಸರ್ನ್ ಒಂದೇ, ಇದು ನನ್ನ ರಾಜ್ಯದ ಪಕ್ಷ, ನನ್ನ ರಾಜ್ಯದ ಉಳಿವಿಗಾಗಿ, ನನ್ನ ರಾಜ್ಯದ ಅಸ್ಮಿತೆಗಾಗಿ ಹುಟ್ಟದಂತ ಪಕ್ಷ.
ಪ್ರಾದೇಶಿಕ ಪಕ್ಷ, ಪ್ರಾದೇಶಿಕ ಪಕ್ಷ ಅನ್ನೋದು. ಎಸ್, ಡೆಫಿನೆಟ್ಲಿ. ಹ್ಮ್ ಹ್ಮ್
ಈ ಪಕ್ಷವನ್ನ ಬೆಳೆಸಬೇಕಾಗಿದ್ದು, ಪ್ರೀತಿಸ್ಬೇಕಾಗಿದ್ದು, ಅವ್ರು ಮಾಡಿದ ಅಲ್ ಸಣ್ಣ ಪುಟ್ಟ ತಪ್ಪುಗಳನ್ನ ಕ್ಷಮಿಸ್ಬೇಕಾಗಿದ್ದು ನಮ್ಮ ಜವಾಬ್ದಾರಿ ಕೂಡ ಅಂತ ನಾನು ಭಾವಿಸ್ತೀನಿ.
ಹ್ಮ್
ರಾಜ್ಯದ ಒಬ್ಬ ಮಗನಾಗಿ, ನಾನು ನಾಗರಿಕನಾಗಿ ನನ್ನದೇ ರಾಜ್ಯದ ಒಂದು ಪ್ರಾದೇಶಿಕ ಪಕ್ಷ ಉಳಿಬೇಕು ಅಂತ ಹಂಬಲ ನನಗಿದೆ.
ಪ್ರಜ್ಞಾವಂತ ನಾಗರಿಕನಾಗಿ ಎಸ್ ಅಲ್ಲ, ಪ್ರಾದೇಶಿಕ ಪಕ್ಷಗಳ ಅಸ್ಮಿತೆ, ಪ್ರಾದೇಶಿಕ ಪಕ್ಷಗಳ ಅಧಿಕಾರದಲ್ಲಿದ್ರೆ ಏನೆಲ್ಲ ಮಾಡಬಹುದು ಅನ್ನೋದಕ್ಕೆ ಪಕ್ಕದ ರಾಜ್ಯವೇ ಉದಾಹರಣೆ ಸರ್.
ಉದಾಹರಣೆ ನಮ್ಮ
ಇವತ್ತಿಗೆ ನಮ್ಗೆ ಪಕ್ಕದ ರಾಜ್ಯನೇ ಇದೆ.
ಖಂಡಿತ ಇದೆ. ಪಕ್ಕ ತಮಿಳುನಾಡಿದೆ, ಆಂಧ್ರ ಪ್ರದೇಶ ಇದೆ, ತೆಲ್ ತೆಲಂಗಾಣ ಈಗಿಲ್ಲ ಬಿಡಿ, ಹಿಂದೆ ಇತ್ತು ಇತ್ತು.
ಎಸ್ ಹ್ಮ್ ಆಂಧ್ರ ಪ್ರದೇಶ ಇದೆ ಈ ಇವತ್ತಿಗಿಲ್ಲ. ಎಸ್
ಹೀಗೆಲ್ಲ ಇದ್ದಾಗ ನಮ್ಮ ರಕ್ಷಣೆ ಮಾಡೋಕ್ಕೆ ನಮ್ಮದೇ ಆದಂಥ ಒಂದು ಪಕ್ಷ ಬೇಕು.
ಹ್ಮ್ ಅದೇ ಸೈದ್ಧಾಂತಿಕ ನಿಲುವಿನಿಂದನೇ ಉಟ್ಕೊಂಡಿರೋ ಪಕ್ಷ ಹ್ಮ್
ಆ ಹುಟ್ಟು ಹುಟ್ಟುಕೊಂಡಿರೋ ಪಕ್ಷ ಅಧಿಕಾರಕ್ಕೋಸ್ಕರ ಒಂದಷ್ಟು ತಲ್ಲಣಗಳು ಪಲ್ಲಟಗಳು ಆಗಿರಬಹುದು.
ಹ್ಮ್
ಆದರೆ ರೈತರ ಹಿತಾಸಕ್ತಿ ಕಾಪಾಡೋದ್ರಲ್ಲಿ, ನಾಡು ನುಡಿ ಜಲ ಭಾಷೆ ವಿಷಯದಲ್ಲಿ ಜೆ ಡಿ ಎಸ್ ಯಾವತ್ತೂ ಯಾವುದೇ ರಾಜಿಗೂ ಒಳಗಾಗಿಲ್ಲ ಅನ್ನೋದಂತೂ ನಾನಂತೂ ಹೇಳಬಲ್ಲೆ. ನನಗಂತೂ ಯಾವುದೇ ಆ ರೀತಿ ಕೆಟ್ಟ ನಿರ್ಧಾರಗಳನ್ನು ತಗೊಂಡಿರೋದು ನನಗೆ ಯಾವುದೂ ನೆನಪಿಗಿಲ್ಲ.
ಎಸ್ ನೋಡಿದ್ರಲ್ಲ ಸ್ನೇಹಿತರೆ, ಈ ಈ ಭರಾಟೆಗಳು, ಈ ಬಾಹುಬಲ, ಈ ಆರ್ಥಿಕ ಬಲ, ಈ ಎಲ್ಲದರ ಮಧ್ಯೆ ಜೆಡಿಎಸ್ ಕರಗೋಗ್ತಿದೆ ಅನ್ನೋ ಒಂದು ಆ ಆ ಪೋಟ್ರೆ ಏನ್ ಮಾಡ್ಲಾಗ್ತಿದೆಯಲ್ಲ ಜೆಡಿಎಸ್ ಪಕ್ಷದ ಬಗ್ಗೆ. ಆದ್ರೆ ದೇವೇಗೌಡರು ಈ ರಜತ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಹೇಳಿದ ಉತ್ತರದಲ್ಲಿ ಜೆಡಿಯು ದಕ್ಷಿಣದಲ್ಲಿ ಜೆಡಿಎಸ್ ಅಂತ ಏನೊಂದು ಸ್ಟೇಟ್ಮೆಂಟ್ ಬಂತಲ್ಲ, ಅದೇನಾದ್ರೂ ಎರಡ್ ಸಾವಿರದ ಇಪ್ಪತ್ತೆಂಟರ ಎಲೆಕ್ಷನ್ ಅಲ್ಲಿ ಅದರ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರಾ? ಸರ್ ಹೇಳ್ದಂಗೆ ಫಿನಿಕ್ಸ್ ನ ರೀತಿ ಮತ್ತೊಂದು ಬಾರಿ ಜೆಡಿಎಸ್ ಎದ್ದು ಬರುತ್ತಾ ಅನ್ನೋದನ್ನ ನಾವು ನೀವು ಕಾಯ್ದ್ ಕಾದ್ ನೋಡ್ಬೇಕಿದೆ. ಇದೆಲ್ಲವೂ ಅಗೇನ್ ರಾಜ್ಯದ ಅಸ್ಮಿತೆಗಾಗಿ, ರೈತರ ಆ ಒಳಿತಿಗಾಗಿ, ಮಣ್ಣಿನ ವಾಸನೆಯನ್ನ ಇಟ್ಕೊಂಡು ಹುಟ್ಟಿದಂತ ಪಕ್ಷ ಮುಂದೆ ಏನಾಗಲಿದೆ ಅನ್ನೋದನ್ನ ನಾವು ನೀವು ಕಾದ್ ನೋಡ್ಬೇಕಿದೆ. ಇದೆಲ್ಲದರ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ thank you sir ತಮಗೆ. ಅಂಡ್ ನೀವು ನೋಡ್ತಾ ಇದ್ರಿ ಬಿಗ್ ನ್ಯೂಸ್ ಅನಾಲಿಸಿಸ್, ಇದು BB News Kannada, ಕನ್ನಡಿಗರ ಧ್ವನಿ.
ನಮಸ್ಕಾರ.